ದೇಶದ ಮೊದಲ ಪ್ರಜೆ ರಾಷ್ಟ್ರಪತಿಗಳಾದಂತಹ ದ್ರೌಪದಿ ಮುರ್ಮು ಅವರು ಸಾಂಸ್ಕೃತಿಕ ನಗರಿ ಮೈಸೂರಿಗೆ ಭೇಟಿ ಕೊಡ್ತಾ ಇರುವ ಹಿನ್ನೆಲೆ ಇಡೀ ಸಾಂಸ್ಕೃತಿಕ ನಗರಿ ಮೈಸೂರು ಬಿಗಿ ಪೊಲೀಸ್ ಬಂದೋಬಸ್ತ್, ಅಂದರೆ ಪೊಲೀಸರ ಹದ್ದು ಹದ್ದಿನ ಕಣ್ಣಿನಲ್ಲಿ ಇರುವಂಥದ್ದು. ನೀವು ದೃಶ್ಯಗಳಲ್ಲಿ ಕೂಡ ಗಮನಿಸ್ತಾ ಇದ್ದೀರಾ. ಅಂದರೆ ಸಾಂಸ್ಕೃತಿಕ ನಗರಿ ಮೈಸೂರು ಏನಿದೆ, ಈ ಒಂದು ಮೈಸೂರಿಗೆ ದ್ರೌಪದಿ ಮುರ್ಮು ಅವರು ರಾಷ್ಟ್ರಪತಿಗಳು ಎರಡನೇ ಬಾರಿಗೆ ಭೇಟಿ ಕೊಡ್ತಾ ಕೊಡಲಿದ್ದಾರೆ. ಸೊ ಹೀಗಾಗಿ ಇಡೀ ಸಾಂಸ್ಕೃತಿಕ ನಗರಿ ಮೈಸೂರು ಪೊಲೀಸ್ ಬಿಗಿ ಬಂದೋಬಸ್ತಲ್ಲಿ ಕೂಡ ಇರುವಂಥದ್ದು. ಅಂದರೆ ಇಂದು ಅಂದರೆ ಸೆಪ್ಟೆಂಬರ್ ಒಂದು ಡೆ ದೆಹಲಿಯಲ್ಲಿ ತಮ್ಮ ನಿವಾಸದಿಂದ ಎರಡು ಇಪ್ಪ ಹನ್ನೆರಡು ಇಪ್ಪತ್ತೈದಕ್ಕೆ ವಿಮಾನ ನಿಲ್ದಾಣದಿಂದ ಹೊರಡಲಿರುವ ದ್ರೌಪದಿ ಮುರ್ಮು ಅವರು ಮೂರು ಹತ್ತಕ್ಕೆ ಮೈಸೂರು ವಿಮಾನ ನಿಲ್ದಾಣಕ್ಕೆ ಬಂದಿಳಿಯಲಿದ್ದಾರೆ. ಅವರು ಬಂದಿಳಿಯುವಂಥ ಸಂದರ್ಭದಲ್ಲಿ ಮೈಸೂರಿನ ಜಿಲ್ಲಾಡಳಿತ ಆಗಿರ್ಬೋದು, ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ಬೋದು, ಎಲ್ಲರೂ ಕೂಡ ಒಂದು ಶಿಷ್ಟಾಚಾರ ಪಾಲಿಸಿ ಅವರನ್ನು ಮೈಸೂರಿಗೆ ಬರಮಾಡಿಕೊಳ್ಳಲಿದ್ದಾರೆ. ರಾಷ್ಟ್ರಪತಿಗಳು ಬರುವ ಹಿನ್ನೆಲೆಯಲ್ಲಿ ಈಗಾಗಲೇ ಜಿಲ್ಲಾಡಳಿತ ಕೂಡ ಸಕಲ ರೀತಿಯಲ್ಲೂ ಕೂಡ ಸಜ್ಜಾಗಿರುವಂಥದ್ದು. ಇಂದು ಮೈಸೂರಿನ ಮೈಸೂರಿನ ವಿಮಾನ ನಿಲ್ದಾಣಕ್ಕೆ ಮೂರು ಹತ್ತಕ್ಕೆ ಬಂದಿಳಿಯಲಿರುವ ರಾಷ್ಟ್ರಪತಿಗಳು ಅಲ್ಲಿಂದ ರಸ್ತೆ ಮಾರ್ಗವಾಗಿ ಹೋಟೆಲ್ ರ್ಯಾಡಿಸನ್ ಬ್ಲೂಗೆ ತೆರಳಿ ಕೆಲ ಕಾಲ ವಿಶ್ರಾಂತಿ ಪಡೆದು ನಂತರ ಮಾನಸ ಗಂಗೋತ್ರಿಯಲ್ಲಿ ನಡೆಯಲಿರುವ ಅಖಿಲ ಭಾರತ ವಾಕ್ ಮತ್ತು ಶ್ರವಣ ಸಂಸ್ಥೆಯ ಸಭಾಂಗಣದಲ್ಲಿ ಆಯೋಜಿಸಿ ಆಯೋಜಿಸಿರುವ ಸ್ವರ್ಣ ಮಹೋತ್ಸವದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಸಂಜೆ ಆರು ಮೂವತ್ತಕ್ಕೆ ಚಾಮುಂಡಿ ಬೆಟ್ಟಕ್ಕೆ ತೆರಳಿ ದೇವಿಯ ನಾಡ ಅಧಿದೇವತೆ ಚಾಮುಂಡಿ ದರ್ಶನ ಕೂಡ ಪಡೆಯಲಿದ್ದಾರೆ. ಅದಾದ ನಂತರ ನಾಳೆ ಅಂದರೆ ಸೆಪ್ಟೆಂಬರ್ ಎರಡನೇ ತಾರೀಕು ಮೈಸೂರಿನ ಅಂಬಾವಿಲಾಸ ಅರಮನೆಗೆ ಭೇಟಿ ಕೊಡಲಿರುವ ರಾಷ್ಟ್ರಪತಿಗಳು ಮೈಸೂರಿನ ರಾಜವಂಶಸ್ಥರ ಅಂದರೆ ಯದುವಂಶಸ್ಥರ ಜೊತೆಗೆ ಬೆಳಗಿನ ಉಪಾಹಾರ ಕೂಡ ಸೇವಿಸಲಿದ್ದಾರೆ. ಸೊ ಹೀಗಾಗಿ ಅಂಬಾವಿಲಾಸ ಅರಮನೆಗೆ ಇಂದಿನಿಂದಲೇ ಸಂಪೂರ್ಣವಾಗಿ ಪ್ರವಾಸಿಗರೇನಿದ್ರೆ ಪ್ರವಾಸಿಗರೆಲ್ಲರಿಗೂ ಕೂಡ ನಿರ್ಬಂಧ ಇರುವಂಥದ್ದು. ಚಾಮುಂಡಿ ಬೆಟ್ಟ ಚಾಮುಂಡಿ ಬೆಟ್ಟಕ್ಕೂ ಕೂಡ ಮಧ್ಯಾಹ್ನ ಎರಡೂವರೆ ಎರಡು ಗಂಟೆಯಿಂದಲೇ ಕೂಡ ನಿರ್ಬಂಧ. ಯಾವುದೇ ರೀತಿಯಾದಂಥ ಭಕ್ತರಿಗಾಗಲಿ ಸಾರ್ವಜನಿಕರಿಗಾಗಲಿ ಯಾವ ಸ್ಥಳಗಳಿಗೂ ಕೂಡ ರಾಷ್ಟ್ರಪತಿಗಳು ಬಂದು ಹೋಗುವವರೆಗೂ ಕೂಡ ಅವಕ ಹೋಗ್ಲಿಕ್ಕೆ ಅವಕಾಶ ಇರೋದಿಲ್ಲ. ಸೊ ಹೀಗಾಗಿ ನೀವು ಗಮನಿಸ್ತಾ ಇದ್ದೀರಾ, ನಾನು ಇವತ್ತು ಅಂಬಾವಿಲಾಸ ಅರಮನೆ ನಾಳೆ ರಾಷ್ಟ್ರಪತಿಗಳು ಬರೋ ಹಿನ್ನೆಲೆಯಲ್ಲಿ ಈಗಾಗಲೇ ಅಂಬಾವಿಲಾಸ ಅರಮನೆಯಲ್ಲೂ ಕೂಡ ಇಂದಿನಿಂದಲೇ ಪ್ರವಾಸಿಗರಿಗೆ ನಿರ್ಬಂಧ ಇರುವಂಥದ್ದು. ನಾಳೆ ಅವರು ಬಂದು ಹೋಗುವ ತನಕ ಇಲ್ಲಿ ಯಾವುದೇ ರೀತಿಯಾದಂಥ ಪ್ರವಾಸಿಗರಿಗಾಗಲಿ ವಿಸಿಟರ್ಸ್ಗಾಗಲಿ ಎಂಟ್ರಿ ಇರೋದಿಲ್ಲ. ಸೊ ಹೀಗಾಗಿ ರಾಷ್ಟ್ರಪತಿಗಳು ಬಂದು ಹೋಗುವವರೆಗೂ ಕೂಡ ಈ ರೀತಿಯಾದಂತಹ ಒಂದು ಶಿಷ್ಟಾಚಾರವನ್ನು ಕೂಡ ಜಿಲ್ಲಾಡಳಿತ ಪಾಲಿಸ್ತಾ ಇರುವಂಥದ್ದು. ಬೆಳಗ್ಗೆ ಹತ್ತಕ್ಕೆ ಅರಮನೆಯಿಂದ ನಿರ್ಗಮಿಸಿ ಹತ್ತು ಇಪ್ಪತ್ತಕ್ಕೆ ವಿಮಾನ ನಿಲ್ದಾಣಕ್ಕೆ ತೆರಳಿ ಹತ್ತು ಮೂವತ್ತರ ವಿಶೇಷ ವಿಮಾನದಲ್ಲಿ ಚೆನ್ನೈಗೆ ತೆರಳಲಿದ್ದಾರೆ ರಾಷ್ಟ್ರಪತಿಗಳು. ಸೊ ಹೀಗಾಗಿ ನಾಳೆ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೂ ಕೂಡ ಅಂಬಾವಿಲಾಸ ಅರಮನೆಗೆ ಯಾವುದೇ ರೀತಿಯಾದಂತಹ ಯಾವುದೇ ರೀತಿಯಾದಂತಹ ಪ್ರವೇಶ ಇರೋದಿಲ್ಲ ವಿಸಿಟರ್ಸ್ಗಳಿಗಾಗಿರ್ಬೋದು ಅಥವಾ ಸಾರ್ವಜನಿಕರಿಗಾಗಿರ್ಬೋದು. ಈಗಾಗಲೇ ಮೈಸೂರಿನ ಹಲವು ಪ್ರಮುಖ ರಸ್ತೆಗಳೇನಿದೆ, ಸಿಟಿ ಸೆಂಟರ್ ಇರುವಂಥ ರಸ್ತೆಗಳಿಗಾಗಲೇ ಎಲ್ಲ ರೀತಿಯಾದಂತಹ ಬಿಗಿ ಬಂದೋಬಸ್ತ್ ಮಾಡಿಕೊಂಡ್ರು ಹಿನ್ನೆಲೆಯಲ್ಲಿ ಟ್ರಾಫಿಕ್ ಕೂಡ ಸಮಸ್ಯೆ ಆಗೋ ಹಿನ್ನೆಲೆಯಲ್ಲಿ ಈಗಾಗಲೇ ಜಿಲ್ಲಾಡಳಿತ ಕೂಡ ಹೇಳಿರುವಂಥದ್ದು ಬೇರೆ ಪರ್ಯಾಯ ಮಾರ್ಗದಲ್ಲಿ ತಿರುಗಾಡಲಿಕ್ಕೆ ಕೂಡ ಸೂಚನೆ ಕೊಟ್ಟಿದ್ದಾರೆ. ಸೊ ಹೀಗಾಗಿ ರಾಷ್ಟ್ರಪತಿಗಳು ಬರ್ತಾರೋ ಹಿನ್ನೆಲೆಯಲ್ಲಿ ಮೈಸೂರು ಸಂಪೂರ್ಣವಾಗಿ ಕಟ್ಟೆಚ್ಚರಗೊಂಡಿದೆ. ಕ್ಯಾಮ್ರಾ ಪರ್ಸನ್ ನಂದಿ ಜೊತೆ ಚಂದನ್ ಬಲರಾಮ್, Indian T V, Mysuru.